Massive trouble for actor Darshan as the Supreme Court today has cancelled the actor's bail, stepping out of the Nobody is above the law.
Cred. Cred.
As we bring you this ground report here from outside the actor's residence in Bengaluru, the court has ordered that the actor surrender
ಕೊಡಿ ಮೇಡಮ್, ನಿಮ್ದು ಕ್ಯಾಲ್ಕುಲೇಷನ್ ಇಲ್ವಾ?
and if not, the court will direct the authorities to expeditiously act in this case. Two of the observations that the Supreme Court in fact made today is that the High Court orders have been and there is no legal reason essentially to grant the actor bail. Remember, outside his residence now, slowly, steadily, fans here have started.
Renukaswamy ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಅವರಿಗೆ ಇವತ್ತು ಏನಂತಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಜೈಲ ಬೇಲ ಅನ್ನುವಂಥ ರೀತಿಯ ತೀರ್ಪು ಬರ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಕುತೂಹಲದಲ್ಲಿ ಕೂರ್ತಾ ದರ್ಶನ್ ಅವರು ಇರ್ತಕ್ಕಂಥದ್ದು. ಬಟ್ ಆದ್ರೆ ಆರ್ ಆರ್ ನಗರದ ನಿವಾಸದಲ್ಲಿ ಸಹಜವಾಗಿ ಸಾಕಷ್ಟು ಸಂಖ್ಯೆಯ ಜನರು ಇರ್ತಾ ಇದ್ರು, ಅಭಿಮಾನಿಗಳು ಇರ್ತಾ ಇದ್ರು. ಬಟ್ ಇವತ್ತು ಸಂಪೂರ್ಣವಾಗಿ ಖಾಲಿ ಖಾಲಿ ಆಗಿರ್ತಕ್ಕಂಥದ್ದು. ಅಂದ್ರೆ ಅವರ ಒಂದು ತೀರ್ಪು ಯಾವ ರೀತಿ ಬರ್ಬೋದು ಅನ್ನುವಂತಹ ನಿರೀಕ್ಷೆಯಲ್ಲಿ ಅಜ್ಞಾತ ಸ್ಥಳದಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತಹ ಮಾಹಿತಿ. ಸದ್ಯಕ್ಕೆ ಏನಂತಂದ್ರೆ ಆರ್ ಆರ್ ನಗರದ ನಿವಾಸದ ಬಳಿ ಅವರ ಸಿಬ್ಬಂದಿ ಕೂಡ ಇಲ್ಲ, ಸೊ ಜೊತೆಗೆ ಅವರು ಕೂಡ ಇಲ್ಲ. ಹೀಗಾಗಿ ಇವತ್ತು ಏನಂತಂದ್ರೆ ಯಾವ ರೀತಿಯ ತೀರ್ಪು ಬರ್ಬೋದು ಅನ್ನುವಂತಹ ನಿರೀಕ್ಷೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳಿರ್ತಕ್ಕಂಥದ್ದು ಒಂದು ಕಡೆ. ಆದ್ರೆ ದರ್ಶನ್ ಅವರು ಕೂಡ ಒಂದು ರೀತಿ ಬೇಲ್ ಭವಿಷ್ಯ ಏನಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕಾಯ್ತಾ ಇರ್ತಕ್ಕಂಥದ್ದು. ಇದು ಆರ್ ಆರ್ ನಗರದ ತೂಗುದೀಪ ನಿಲಯ. ಸೊ ಅಲ್ಲಿ ಏನಂತಂದ್ರೆ ಸಂಪೂರ್ಣವಾಗಿ ಅಂದ್ರೆ ಯಥಾ ಪ್ರಕಾರ ಬೆಳಗ್ಗೆ ಏನು ಮನೆ ಎಲ್ಲ ಸ್ವಚ್ಛಗೊಳಿಸುವಂತಹ ಕೆಲಸವನ್ನು ಮಾತ್ರ ಸಿಬ್ಬಂದಿ ಮಾಡಿರ್ತಕ್ಕಂಥದ್ದು. ಬಟ್ ಯಾರು ಕೂಡ ಸೆಕ್ಯೂರಿಟಿ ಆಗಲಿ ಅವರ ಅಭಿಮಾನಿಗಳಾಗಲಿ ಇಲ್ಲಿ ಕಂಡು ಬರ್ತಾ ಇಲ್ಲ. ಇವತ್ತು ದರ್ಶನ್ ಅವರ ಲೈಫಲ್ಲಿ ಒಂದು ಬಿಗ್ ಡೇ ಅಂತ ಹೇಳ್ಬೋದು. ಸುಪ್ರೀಂ ಕೋರ್ಟ್ನ ತೀರ್ಪು ಏನಾಗುತ್ತೆ ಅನ್ನುವಂಥದ್ದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇದು ಸದ್ಯಕ್ಕೆ ಆರ್ ಆರ್ ನಗರದ ನಿವಾಸದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥ ದೃಶ್ಯ. ಯಾವುದೇ ಅಭಿಮಾನಿಗಳು ಕೂಡ ಇಲ್ಲ, ಅವರು ಕೂಡ ಇಲ್ಲ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಇರ್ತಕ್ಕಂಥದ್ದು. ಅಜ್ಞಾತ ಸ್ಥಳದಲ್ಲಿ ಕೂತು ದರ್ಶನ್ ಅವರು ತೀರ್ಪನ್ನ ವೀಕ್ಷಣೆ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಗ್ಗೇನ್, ಟಿವಿ ನೈನ್, ಬೆಂಗಳೂರು.